Vishwavani T V special ವೀಕ್ಷಕರಿಗೆ ಮಂಜುನಾಥ್ ಭಟ್ ಗುರುಜಿ ಮಾಡುವ ನಮಸ್ಕಾರಗಳು. ಸಂಕ್ರಾಂತಿ ವರ್ಷ ಭವಿಷ್ಯ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಜನಿಸ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಶುಭಫಲಗಳು ಪ್ರಾಪ್ತಿಯಾಗಿದೆ. ಯಾಕೆ ಅಂದರೆ ಭಾಗ್ಯದಲ್ಲಿರ್ತಕ್ಕಂಥ ಗುರು ಒಳ್ಳೆಯ ಫಲವನ್ನು ಕೊಟ್ಟಿದ್ದಾನೆ, ಹಾಗಾಗಿ ಅವರಿಗೆ ಒಳ್ಳೆಯ ಫಲಗಳು ಪ್ರಾಪ್ತಿಯಾಗಿದೆ ಅಂತ ಹೇಳಬೇಕು. ಅದರ ಜೊತೆಗೆ ಈ ಒಂದು ವರ್ಷ ಉತ್ತರಾರ್ಧದಲ್ಲಿ ಇನ್ನೂ ಅನುಕೂಲ ಆಗತ್ತೆ ಅಂತ ಹೇಳಬೇಕು. ಯಾಕೆಂದರೆ ಒಂಬತ್ತು ಮತ್ತು ಹತ್ತನೇ ಮನೆಯಲ್ಲಿ ಒಂಬತ್ತನೇ ಮನೆಯಲ್ಲಿ ಗುರು ಒಳ್ಳೆಯ ಫಲವನ್ನು ಕೊಡ್ತಾನೆ, ಹತ್ತನೇ ಮನೆಯಲ್ಲಿ ಕೆಟ್ಟದ್ದು ಮಾಡ್ತಾನೆ ಅಂತ ನಾವು ಹೇಳಲಿಕ್ಕಾಗೋದಿಲ್ಲ. ಯಾಕೆಂದರೆ ಅದು ದಶಮ ಸ್ಥಾನ ಆಗ್ತದೆ, ಕರ್ಮಾಧಿಪತ್ಯ ದೋಷ ಬರ್ತದೆ. ಆದರೂ ಕೂಡ ಕರ್ಮಸ್ಥಾನದಲ್ಲಿ ಶುಭಗ್ರಹಗಳು ಶುಭಗ್ರಹಗಳ ಮನೆಯಲ್ಲಿ ಕೆಟ್ಟದ್ದು ಮಾಡೋದಿಲ್ಲ ಅನ್ನುವಂಥದ್ದು ಒಂದು ಪ್ರಾಚೀನ ಒಂದು ಗ್ರಂಥವು ಕೂಡ ಉಲ್ಲೇಖ ಇರೋದ್ರಿಂದ ಶುಭಫಲಗಳು ಅಂತ ನಾವು ಹೇಳಬೇಕು. ಗುರು ಯಾರಿಗೂ ಕೆಟ್ಟದ್ದು ಮಾಡೋದಿಲ್ಲ ಅಂದಮೇಲೆ ಗುರು ಬಲ ಇದೇ ಇಲ್ಲ ಅಂತ ನಾವು ಹೇಳಬೇಕು. ಹೀಗೆ ಗುರುವಿನ ಅನುಗ್ರಹ ಈ ಒಂದು ವರ್ಷದ ಪೂರ್ವಾರ್ಧದಲ್ಲಿ ಇರೋದ್ರಿಂದ ತಮ್ಮ ಮನೆಯಲ್ಲಿ ಎಲ್ಲ ರೀತಿಯ ಅನುಕೂಲ ಆಗುತ್ತೆ. ಆರ್ಥಿಕ ಸಂಕಷ್ಟದಿಂದ ಪಾರಾಗ್ತೀರಿ. ವಿವಾಹ ಆಗದೇ ಇರತಕ್ಕಂಥ ವ್ಯಕ್ತಿಗಳಿಗೆ ವಿವಾಹ ಆಗ್ತದೆ, ಸಂತಾನ ಆಗದಿರತಕ್ಕಂಥ ವ್ಯಕ್ತಿಗಳಿಗೆ ಸಂತಾನ ಆಗ್ತದೆ. ಹೀಗೆ ನಾನಾ ವಿಧವಾಗಿರ್ತಕ್ಕಂತಹದ್ದು. ನಾನಾ ವಿಧ ಅಂದರೆ ಏನು ಅಂತ ಕೇಳ್ತೀವಿ. ನಿಮ್ಮದು ಯಾವ್ಯಾವ ಕೆಲಸ ಕಾರ್ಯಗಳು ಪೆಂಡಿಂಗಲ್ಲಿರುತ್ತೆ, ಯಾವ್ದು ಆಗದೇ ಇರುತ್ತೆ, ಅವೆಲ್ಲವೂ ಕೂಡ ಆಗುವಂತಹ ಶುಭಫಲಗಳು ಈಗ ಪ್ರಾಪ್ತಿಯಾಗ್ತದೆ. ಈಗ ಮುಂದಿನ ಕೆಲವು ಉತ್ತರಾರ್ಧ ಅಂತ ಪೂರ್ವಾರ್ಧ ಅಂತ ನಾವು ಅರ್ಥ ಯಾಕೆ ಅಂತಂದರೆ ಈ ವರ್ಷದ ಸುಮಾರು ಪೂರ್ವದ ಆರು ತಿಂಗಳು ಮತ್ತು ಉತ್ತರದ ಆರು ತಿಂಗಳು, ಅದರ ನಂತರದ ಆರು ತಿಂಗಳು ಅಂತ ನಾವು ಹೇಳ್ತೀವಿ. ಯಾಕೆ ಅಂದರೆ ಗ್ರಹಗತಿಗಳು ಒಂದೇ ಕಡೆ ಕುಳಿತುಕೊಂಡು ಇರೋದಿಲ್ಲ, ಗ್ರಹಗಳು ಚಲನೆಯಲ್ಲಿ ಇರ್ತದೆ. ಹಾಗಾಗಿ ಅದು ಮೂಮೆಂಟಿಗೆ ಹೋದಾಗ ನಾವು ಪೂರ್ವಾರ್ಧದಲ್ಲಿ ಏನಿದೆ ಅದನ್ನು ಉತ್ತರಾರ್ಧದಲ್ಲಿ ಇರ್ತಕ್ಕಂಥದ್ದನ್ನು ನಮಗೆ ಮುಂಚೆ ಮತ್ತು ಆಮೇಲೆ ಅಂತ ನಾವು ಹೇಳ್ತಕ್ಕಂಥದ್ದು ಅದು ಒಂದು ಪ್ರಾಚೀನವಾಗಿರ್ತಕ್ಕಂಥ ಒಂದು ಶಾಸ್ತ್ರ ಸಿದ್ಧಾಂತ ಆಗಿರ್ತದೆ. ಹಾಗಾಗಿ ಈ ಒಂದು ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾಗಿರ್ತಕ್ಕ ಒಂದು ಚೈತನ್ಯ, ಶಕ್ತಿ, ಪರಾಕ್ರಮಗಳು ಎಲ್ಲವೂ ಕೂಡ ಒದಗಿ ಬರ್ತದೆ. ಯಾಕೆಂದರೆ ಈ ಕನ್ಯಾ ರಾಶಿ ಅಧಿಪತಿ ಆಗಿರ್ತಕ್ಕಂಥ ಬುಧನು ಬುಧನು ವಿಶೇಷವಾಗಿ ಬುದ್ಧಿಗೆ ಸಂಬಂಧಪಟ್ಟಂಥವನು, ಬುದ್ಧಿ ಕಾರಕನಾಗಿರ್ತಕ್ಕಂಥವನು ಮತ್ತು ವಿಷ್ಣು ಸಂಬಂಧವಾಗಿರ್ತಕ್ಕಂಥ ಐದೇವತೆಯನ್ನು ಆರಾಧನೆ ಮಾಡಬೇಕು, ಆರಾಧಕರಾಗಿರಬೇಕು. ಯಾಕೆ ಅಂತಂದರೆ ಬುಧಂ ನಾರಾಯಣಂಚೈವ, ಬುಧನು ವಿಷ್ಣು ಸಂಬಂಧವಾಗಿರ್ತಕ್ಕಂಥ ಗ್ರಹ ಆಗಿರ್ತದೆ. ಹಾಗಾಗಿ ಬಹಳ ಪ್ರತ್ಯುತ್ಪನ್ನಮತಿ, ಅದೇ ಕಾಲಕ್ಕೆ ತಕ್ಕನಾದ ಸಮಯದಲ್ಲಿ ಯೋಚನೆಯನ್ನು ಚಿಂತನೆಯನ್ನು ಮಾಡುವಂತಹ ಒಂದು ಸಾಮರ್ಥ್ಯ ಇರತಕ್ಕಂಥ ರಾಶಿ ಇದು ಕನ್ಯಾ ರಾಶಿ. ಈ ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ವಿಶೇಷವಾಗಿರ್ತಕ್ಕಂಥ ಬುದ್ಧಿವಂತರಾಗ್ತಾರೆ, ಜ್ಞಾನವಂತರಾಗ್ತಾರೆ, ಪ್ರಜ್ಞಾವಂತರಾಗ್ತಾರೆ. ಸಾಮಾನ್ಯವಾಗಿ ಇವರು ಇಂಜಿನಿಯರ್ ಆಗಿರೋದು ಸಾಧ್ಯತೆ ಜಾಸ್ತಿ ಇರುತ್ತೆ. ಈ ಕನ್ಯಾ ರಾಶಿಯವರು ಜಾಸ್ತಿ ಇಂಜಿನಿಯರ್ ಆಗಿರ್ತಾರೆ, ಇಲ್ಲ ವ್ಯಾಪಾರಸ್ಥರಾಗಿರ್ತಾರೆ, ಇಲ್ಲ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರ್ತಾರೆ, ಇಲ್ಲ ಮೀಡಿಯಾದಲ್ಲಿ ಇರ್ತಕ್ಕಂಥದ್ದು, ಕೆಲವೊಂದಷ್ಟು ವಾಹಿನಿಯಲ್ಲಿ ಇರ್ತಕ್ಕಂಥದ್ದು, ಈ ಥರ ನಾನಾ ವಿಧವಾಗಿರ್ತಕ್ಕಂತಹ ಬೇರೆ ಬೇರೆ ರೀತಿಯಲ್ಲಿ ಆ ಒಂದು ಬುಧನ ಒಂದು ಕಾರಕತ್ವದಿಂದ ಇರ್ತಾರೆ. ಹಾಗಾಗಿ ಬಹಳ ಚುರುಕಾದ ರಾಶಿ ಅಂತ ನಾವು ಹೇಳಬೇಕಾಗತ್ತೆ. ಹಾಗಾಗಿ ಈ ಕನ್ಯಾ ರಾಶಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಆರ್ಥಿಕ ಸಂಕಷ್ಟದಿಂದ ಪಾರಾಗ್ತಾರೆ. ಎಂಥ ಕಠಿಣ ಸಮಸ್ಯೆ ಬಂದರೂ ಕೂಡ ಬುದ್ಧಿವಂತಿಕೆಯಿಂದ ಪಾಸಾಗುವಂಥ ಶಕ್ತಿ, ಈ ಪಾರಾಗುವಂಥ ಶಕ್ತಿ ಈ ಕನ್ಯಾ ರಾಶಿಯವರಿಗೆ ಇರ್ತದೆ. ಮತ್ತು ವಾಕ್ ವಾಕು ಚಾತುರ್ಯ ಚೆನ್ನಾಗಿರುತ್ತೆ. ಕನ್ಯಾ ರಾಶಿಯವರು ಒಳ್ಳೆ ಮಾತುಗಾರರಾಗಿರ್ತಾರೆ. ಎಲ್ಲಿ ಕೆಲಸ ಆಗುವಾಗ ಮಾತಾಡಬೇಕು, ಎಲ್ಲಿ ಕೆಲಸ ಆಗದೇ ಇರುವಾಗ ಮಾತಾಡಬೇಕು ಎನ್ನುವಂಥ ಒಂದು ಸಮಯಪ್ರಜ್ಞೆ ಕೂಡ ಈ ಒಂದು ಕನ್ಯಾ ರಾಶಿಯವರಿಗೆ ಇರ್ತದೆ. ಈ ಕೆಲಸ ಎಲ್ಲ ಆಗಬೇಕು, ಎಲ್ಲ ಆಗಬಾರ್ದು, ಎಲ್ಲಿ ಹೇಗೆ ಮಾತಾಡಬೇಕು, ಯಾರ ಹತ್ರ ಯಾವ ರೀತಿ ಮಾತಾಡಬೇಕು, ಯಾರ ಹತ್ರ ಎಷ್ಟು ಮಾತಾಡಬೇಕು ಅನ್ನುವಂಥ ಒಂದು ಶಕ್ತಿ ಕೂಡ ಈ ಒಂದು ಕನ್ಯಾ ರಾಶಿಯವರಿಗೆ ಇರೋದ್ರಿಂದ ಇವರು ಯಾವುದೇ ಸಮಯಪ್ರಜ್ಞೆಯಿಂದ ಎಂಥ ಕಠಿಣ ಸಮಸ್ಯೆ ಬಂದರೂ ಕೂಡ ಇವರು ಬುದ್ಧಿವಂತಿಕೆಯಿಂದ ಪಾಸಾಗಿ ಮುಂದೆ ಬರುವಂಥ ಒಂದು ಗೆದ್ದುಕೊಂಡು ಬರುವಂತಹ ಶಕ್ತಿ ಈ ಕನ್ಯಾ ರಾಶಿಯವರಿಗೆ ಇರ್ತದೆ. ಮತ್ತು ವಾಕ್ಸ್ಥಾನ ತುಂಬ ಚೆನ್ನಾಗಿರುತ್ತೆ. ಅವರು ತುಂಬ ಚೆನ್ನಾಗಿ ನಿರ್ಗಳವಾಗಿ ಯಾವುದೇ ಮಾತನ್ನು ಆಡ್ತಾರೆ, ಯಾವುದೇ ಸಮಯದಲ್ಲೂ ಕೂಡ ಹೆಂಗೆ ಬೇಕಾದರೂ ಮಾತಾಡುವಂಥ ಒಂದು ಶಕ್ತಿ ಒಂದು ಈ ಒಂದು ಕನ್ಯಾ ರಾಶಿಯವರಿಗೆ ಇರ್ತದೆ. ಅದಲ್ಲದೆ ಕೆಲವು ಆಸ್ತಿ ವಿಚಾರ ಬಂದಾಗ ಸ್ವಲ್ಪ ಸಮಸ್ಯೆ ಆಗ್ತದೆ. ಕನ್ಯಾ ರಾಶಿಯವರಿಗೆ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಗಲಾಟೆ ಆಗತಕ್ಕಂಥದ್ದು, ಮನಸ್ತಾಪ ಆಗತಕ್ಕಂಥದ್ದು, ಕೋರ್ಟು ಕಚೇರಿ ವ್ಯಾಜ್ಯಕ್ಕೆ ಹೋಗೋದಂಥ ಸಂದರ್ಭ ಇದೆ. ಯಾಕೆ ತೃತೀಯಾಧಿಪತಿ ಆಗಿರ್ತಕ್ಕಂಥವನು ಕುಜನಾಗ್ತಾನೆ. ಕುಜನು ಭೂಕ್ಷೇತ್ರಸ್ಯ ಕುಜ ಸಿಹಿ, ಭೂಮಿಗೆ ಕಾರಕನಾಗಿರ್ತಕ್ಕಂತಹ ಕುರು ಕುಜನು ವಿಶೇಷವಾಗಿರ್ತಕ್ಕಂತಹ ಮೂ ತೃತೀಯ ಸ್ಥಾನವಂದಲ್ಲಿ ಅವಂದಾಗಿರ್ತಕ್ಕಂತಹ ಫಲವನ್ನು ಕೊಡ್ತಾನೆ. ಭ್ರಾತೃತ್ವ, ಅಣ್ಣ ತಮ್ಮಂದರು, ಸಹೋದರ ಸಹೋದರಿಯರಿದ್ದರೆ ಅಲ್ಲಿ ಸ್ವಲ್ಪ ಗಲಾಟೆ, ಮನಸ್ತಾಪ, ಅಸಮಾಧಾನ, ಕೋರ್ಟು ಕಚೇರಿ ವ್ಯಾಜ್ಯ ನಡೆಯುವಂತಹ ಸಂದರ್ಭವೂ ಕೂಡ ಕನ್ಯಾ ರಾಶಿಯವರಿಗೆ ಇರ್ತದೆ. ಸುಖಸ್ಥಾನಾಧಿಪತಿ ಗುರು, ಗುರುವರ ಗೌರವಂ ನಿಮಗೆ ಸುಖವಾಗಿ ಇರೋಕ್ಕೆ ಅವಕಾಶ ಮಾಡಿಕೊಡ್ತಾನೆ, ನೆಮ್ಮದಿಯಿಂದ ಇರೋದಕ್ಕೆ ಅವಕಾಶ ಮಾಡಿಕೊಡ್ತಾನೆ. ಮತ್ತು ತಂದೆ ತಾಯಿಯರ ಆಶೀರ್ವಾದವನ್ನು ತಾವು ಪಡಿಬೇಕು. ಗುರುವಿನ ಅನುಗ್ರಹ ತುಂಬ ತುಂಬ ಅವಶ್ಯಕತೆ ಇದೆ. ಹಾಗಾಗಿ ಸುಖಸ್ಥಾನಾಧಿಪತಿ ಗುರುವಾಗಿರೋದ್ರಿಂದ ನಿಮಗೆ ತುಂಬ ಬೇಗ ಬೇಗ ಯಾವ ಕೆಲಸನೂ ಆಗೋದಿಲ್ಲ, ನಿಧಾನವಾಗ್ತದೆ. ಸುಖಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆ ಅಂತಂದರೆ ಮನೆ ಕಟ್ಟಬೇಕು, ಗೃಹ ಸುಖ, ಮನೆಯ ಸುಖ, ದಾಂಪತ್ಯ ಸುಖ, ತಂದೆ ಸುಖ, ತಾಯಿ ಸುಖ, ಹೀಗೆ ನಾ ಪುತ್ರ ಮಕ್ಕಳ ಸುಖ, ಮಕ್ಕಳಿಂದ ಸುಖ, ಹೀಗೆ ನಾನಾ ವಿಧವಾಗಿರ್ತಕ್ಕಂಥ ಸುಖವನ್ನು ಅನುಭವಿಸಬೇಕು ಅಂತಂದರೆ ಸುಖಸ್ಥಾನ ಚೆನ್ನಾಗಿರಬೇಕು. ಹಾಗೆ ಸುಖಸ್ಥಾನಾಧಿಪತಿ ಆಗಿರ್ತಕ್ಕಂತಹ ಗುರು ನಿಮಗೆ ಎಲ್ಲವನ್ನೂ ನಿಧಾನವಾಗಿ ಕೊಡ್ತಾನೆ. ಅದೇ ಪ್ರಧಾನವಾಗಿರ್ತಕ್ಕಂಥದ್ದು. ಗುರು ಕೊಟ್ಟಿರತಕ್ಕಂಥದ್ದು ಯಾರು ತೆಗೆದುಕೊಳ್ಳೋಕ್ಕಾಗಲ್ಲ, ಅದು ಶಾಶ್ವತವಾಗಿರ್ತಕ್ಕಂಥದ್ದು. ಬೇರೆಯವರು ತೆಗೆದುಕೊಳ್ಳೋಕ್ಕಾಗಲ್ಲ, ಅವನು ವಾಪಸ್ ಕೇಳಲ್ಲ ಅಂತ ವಿಶೇಷವಾಗಿರ್ತಕ್ಕಂಥ ಸ್ಥಿರವಾಗಿರ್ತಕ್ಕಂಥ ಒಂದು ಆಸ್ತಿಯನ್ನು, ಅನುಕೂಲವನ್ನು ಗುರುವಿಂದ ನಿಮಗೆ ದೊರಕ್ತದೆ. ಹಾಗಾಗಿ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳ್ತೀನಿ. ಮತ್ತು ತಮಗೆ ಕುಟುಂಬದಲ್ಲಿ ಸ್ವಲ್ಪ ತೊಂದರೆ ಅಂದರೆ ಮಕ್ಕಳಿಗೆ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಆಗೋ ಸಾಧ್ಯತೆ ಇದೆ. ಮಕ್ಕಳು ಶೀತಕ್ಕೆ ಸಂಬಂಧಪಟ್ಟಂತಹ ತೊಂದರೆ, ಅದಾದ ಮೇಲೆ ಅವರಿಗೆ ಗಂಟ್ಲಿಗೆ ಸಂಬಂಧಪಟ್ಟ ಥೈರಾಯ್ಡ್ ಆಗ್ತಕ್ಕಂಥದ್ದು, ಕೆಲವೊಂದಷ್ಟು ವಿಚಾರಗಳಲ್ಲಿ ಆರೋಗ್ಯದಲ್ಲಿ ಕೆಲವು ಆಹಾರ ವಿಹಾರ ವಿಹಾರಗಳಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು, ಹವಾಮಾನದಿಂದ ವೈಪರೀತ್ಯವಾಗಿ ಸ್ವಲ್ಪ ಸಣ್ಣ ಮಟ್ಟಿಗೆ ಕಾಯಿಲೆಗೆ ಬೀಳ್ತಕ್ಕಂಥದ್ದು, ಮಕ್ಕಳ ಒಂದು ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು, ಇದೆಲ್ಲ ಸಂದರ್ಭ ಇದೆ. ಈ ಬುದ್ಧಿಸ್ಥಾನಾಧಿಪತಿ ಆಗಿರ್ತಕ್ಕಂಥ ಸ್ವಲ್ಪ ನಿಧಾನವಾಗಿದ್ದಾನೆ, ನೆನಪಿನ ಶಕ್ತಿ ಕಡಿಮೆ ಇರ್ತಕ್ಕಂಥದ್ದು, ಹೀಗೆಲ್ಲ ಮಕ್ಕಳಿಗೆ ಆಗುವ ಸಾಧ್ಯತೆ ಇದೆ. ತಮ್ಮ ಮಕ್ಕಳನ್ನ ಬಹಳ ಒಳ್ಳೆ ರೀತಿಯಲ್ಲಿ ಪರಿಪಾಲನೆಯನ್ನು ಮಾಡಿಕೊಂಡು ಅವರ ಜೋಪಾನವಾಗಿ ತಾವು ನೋಡ್ಕೊಂಡು ಹೋಗಬೇಕು. ಅದು ಸರಿಯಾಗಿ ಅವರಿಗೆ ಮಾರ್ಗದರ್ಶನ ಮಾಡಬೇಕು, ಸರಿಯಾಗಿ ಅವರಿಗೆ ವಿವರಣೆಯನ್ನು ಹೇಳಬೇಕು. ಮತ್ತು ಅವರು ವಿದ್ಯಾಭ್ಯಾಸದ ಬಗ್ಗೆ ಸಾಕಷ್ಟು ಕಾಳಜಿಯನ್ನು ತಾವು ವಹಿಸೋದ್ರಿಂದ ಮಕ್ಕಳು ವಿದ್ಯಾವಂತರು, ಬುದ್ಧಿವಂತರು, ಜ್ಞಾನವಂತರು, ಪ್ರಜ್ಞಾವಂತರು ಕೂಡ ಆಗುವಂತಹ ಎಲ್ಲ ಲಕ್ಷಣಗಳು ಕೂಡ ತಮ್ಮ ರಾಶಿಯಲ್ಲಿದೆ. ಹಾಗಾಗಿ ಮಕ್ಕಳು ಒಳ್ಳೆ ಉನ್ನತವಾಗಿರ್ತಕ್ಕಂಥ ಸ್ಥಾನದಲ್ಲಿ ಹುದ್ದೆಯಲ್ಲಿದ್ದು ಯಶಸ್ಸನ್ನು ಅವರು ಪಡ ಪಡಿತಾರೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಜಾತಕದಲ್ಲಿ ಸಮಸ್ಯೆ ಇದ್ದರೆ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ. ರಾಶಿಯ ಸಂಬಂಧಪಟ್ಟಿದ್ರೆ ಜಾತಕ ಪರಿಶೀಲನೆ ಮಾಡಿ, ಜಾತಕದಲ್ಲಿ ಚೆನ್ನಾಗಿದ್ದರೆ ರಾಶಿ ಫಲದಲ್ಲಿ ನಿಮಗೆ ಅರ್ಧದಷ್ಟು ಭಾಗ ಸಮಸ್ಯೆ ಪರಿಹಾರ ಆಗ್ತದೆ. ಆ ಕಾರಣದಿಂದ ನಿಮ್ಮ ಮಕ್ಕಳನ್ನು ಬಹಳ ಜಾಗ್ರತೆಯಿಂದ ಅವರನ್ನು ನೋಡ್ಕೋಬೇಕು, ಬಹಳ ಜೋಪಾನವಾಗಿ ಮಾಡಬೇಕು. ವಿದ್ಯಾಭ್ಯಾಸ ಬಗ್ಗೆ ಅವರಿಗೆ ಗಮನ ಕೊಡಕ್ಕೆ ಹೇಳಬೇಕು, ಮಾರ್ಗದರ್ಶನವನ್ನು ಕೂಡ ತಾವು ಮಾಡೋದ್ರಿಂದ ಮಕ್ಕಳು ಉನ್ನತವಾಗಿರ್ತಕ್ಕಂಥ ಸ್ಥಾನ ಹುದ್ದೆಯನ್ನು ಹೊಂದುತ್ತಾರೆ ಅಂದರೆ ಯಾವುದೇ ಸಂದೇಹ ಇಲ್ಲ. ಹೀಗೆ ಆನಂತರದಲ್ಲಿ ನಿಮ್ಮ ಆರೋಗ್ಯವನ್ನು ನೋಡಬೇಕು. ನಿಮ್ಗೆ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ತೊಂದರೆ ಇದೆ ಅಂದರೆ ಮನಸ್ತಾಪ ಹೆಚ್ಚಿಗೆ ಇರುತ್ತೆ. ಸಣ್ಣ ಸಣ್ಣ ವಿಚಾರಕ್ಕೆ ತುಂಬ ಒತ್ತಡ, ಮಾನಸಿಕ ಒತ್ತಡಕ್ಕೆ ಒಳಗಾಗ್ತೀರಾ, ಚಿಕ್ಕ ಚಿಕ್ಕ ವಿಚಾರಗಳಲ್ಲಿ ಟೆನ್ಷನ್ ತಗೋತೀರಾ. ಮತ್ತು ಆರ್ಥಿಕವಾಗಿ ನಿಮ್ಗೆ ಸ್ವಲ್ಪ ಸದೃಢವಾಗಿರೋಕ್ಕಾಗಲ್ಲ, ಸ್ವಲ್ಪ ವೇರಿಯೇಷನ್ ಇರುತ್ತೆ, ಒಂದ್ಸಲ ಇರುತ್ತೆ ಒಂದ್ಸಲ ಇರಲ್ಲ. ಇವತ್ತು ಒಂದು ಕೋಟಿ ಇದ್ದರೂ ನಿಮ್ಮ ಕೈಯಲ್ಲಿ ಇರಲ್ಲ, ಆದರೆ ನಿಮಗೆ ಕೆಲಸಕ್ಕೆ ತೊಂದರೆ ಆಗಲ್ಲ. ಹೀಗೆ ದುಡ್ಡು ಜಾಸ್ತಿ ಖರ್ಚಾಗುತ್ತೆ, ಕೈಯಲ್ಲಿ ನಿಲ್ಲೋದಿಲ್ಲ. ಎಷ್ಟು ದುಡಿದ್ರೂ ಕೂಡ ನೀರಂತೆ ಮ ದುಡ್ಡು ಖರ್ಚಾಗ್ತದೆ. ಈ ಎಲ್ಲ ಕಷ್ಟಗಳು ಕೂಡ ಇಬ್ಬನಿಯಂತೆ ಕರಗಿ ಹೋಗ್ತದೆ. ಯಾವುದೇ ರೀತಿ ಕಷ್ಟಗಳು ಕಾರ್ಪಣ್ಯಗಳು ನಿಮ್ಗೆ ಬರೋದಿಲ್ಲ. ಬಂದರೆ ಅದನ್ನು ಪರಿಹಾರ ಮಾಡುವಂಥ ಸಾಮರ್ಥ್ಯ ನಿಮಗಿರೋದ್ರಿಂದ ಅಂತ ಎಲ್ಲ ಒಳ್ಳೆಯದಾಗ್ತದೆ. ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ, ನಿಮ್ಮ ಆರೋಗ್ಯದ ಬಗ್ಗೆ, ಮಕ್ಕಳ ಆರೋಗ್ಯದ ಬಗ್ಗೆ, ತಂದೆ ತಾಯಿ ಆರೋಗ್ಯದ ಬಗ್ಗೆ ಭಾಳ ಗಮನವನ್ನು ವಹಿಸಬೇಕಾಗಿದೆ. ಅದನ್ನು ಮಾಡೋದ್ರಿಂದ ಅದ್ರ ಪುಣ್ಯದ ಫಲದಿಂದ ನಿಮ್ಮೆಲ್ಲವನ್ನು ಕಾಪಾಡ್ತದೆ. ಹಾಗಾಗಿ ಆ ಪುಣ್ಯದ ಫಲವು ಕೂಡ ನಿಮಗೆ ಸೇರಿಕೊಳ್ತದೆ. ಮತ್ತು ಗುರುವಿನ ಪೂರ್ಣಾನುಗ್ರಹ ಈ ವರ್ಷದ ಉತ್ತರಾರ್ಧದಲ್ಲಿ ನಿಮಗೆ ಬೇಕಾಗಿದೆ. ದತ್ತಾತ್ರೇಯನ ಆರಾಧನೆ, ಗುರುವಿನ ಆರಾಧನೆ, ಹಾಗೆ ಗುರುವರ ಗೌರವ, ಸಮಾಜದಲ್ಲಿ ಗೌರವ, ಸ್ಥಾನ, ಮಾನ, ಮನ್ನಣೆ ಇವೆಲ್ಲ ನಿಮಗೆ ಸೇಬೇಕು ಅಂದರೆ ಗುರುವಿನ ಪೂರ್ಣ ಅನುಗ್ರಹ ನಿಮಗೆ ಇರಬೇಕಾಗ್ತದೆ. ಹಾಗೆ ಗುರುವಿನ ಪೂರ್ಣ ಅನುಗ್ರಹದಿಂದ ಯಶಸ್ಸನ್ನು ಗೊಳ್ಳಬಹುದು. ಹಾಗೆ ಕಷ್ಟಕ್ಕೆ ಸಂಬಂಧಪಟ್ಟಂತಹ, ಕಷ್ಟಕ್ಕೆ ಕಾರಣರಾಗಿರ್ತಕ್ಕಂಥ, ಕರ್ಮಕ್ಕೆ ಕಾರಕರಾಗಿರ್ತಕ್ಕಂಥ ಶನಿ ಪ್ರಭಾವ ಇರ್ತದೆ. ಆದರೆ ಶನಿ ಈ ಒಂದು ಇದಕ್ಕೆ ಈ ಒಂದು ರಾಶಿಗೆ ಯೋಗಕಾರಕನಾಗ್ತಾನೆ. ಹಾಗಾಗಿ ಶನಿ ಹೆಚ್ಚು ನಿಮಗೆ ಕಷ್ಟ ಕೊಡೋದಿಲ್ಲ. ಮತ್ತು ಕೆಲವೊಂದಷ್ಟು ಬಾಧೆಗಳು ನಿಮ್ಗೆ ಬರ್ತದೆ, ಬರ್ತಕ್ಕಂಥ ಕಷ್ಟವನ್ನು ಪರಿಹಾರ ಆಗ್ತದೆ. ಆದರೆ ಮಂಜಿನಂತೆ ಎಲ್ಲ ಕಷ್ಟ ಕರಗಿ ಹೋಗ್ತದೆ. ಆದರೂ ಕೂಡ ಕೆಲವೊಂದಷ್ಟು ಬರ್ತಾ ಹೋಗ್ತಾ ಇದ್ದರೆ ಮಾನಸಿಕ ನೆಮ್ಮದಿ ಇರೋದಿಲ್ಲ. ಹಾಗೆ ಮನಸ್ಸು ದೃಢವಾದ ಮನಸ್ಸನ್ನು ಇಟ್ಕೊಳ್ಳಿ. ನಿಮ್ಮ ಮನಸ್ಸು ತುಂಬ ಚಂಚಲ, ಆದರೂ ಕೂಡ ದೃಢವಾಗಿ ಮನಸ್ಸನ್ನು ಇಟ್ಕೊಳ್ಳಿ. ಮಾತಲ್ಲಿ ಸ್ವಲ್ಪ ಹಿಡಿತ ಇಟ್ಕೋಬೇಕು. ಯಾಕೆಂದರೆ ಸ್ವಲ್ಪ ಮಟ್ಟಿಗೆ ಒಂದು ಮಾತು ಜಾರದ್ರೆ ತೊಂದರೆ ಆಗ್ತದೆ. ಕಮಿಟ್ಮೆಂಟ್ ಗೊತ್ತಿಲ್ಲದೆ ಏನೋ ಹೆಚ್ಚು ಕಮ್ಮಿ ತೊಂದರೆ ಆಗ್ತದೆ. ಯಾವುದಕ್ಕೂ ಕಾಲ ಅವಕಾಶ ತೆಗೆದುಕೊಂಡು ನಿಧಾನವಾಗಿ ಮೆತ್ತಗೆ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿ ನಿಮ್ಮ ಕಾರ್ಯದಲ್ಲಿ ಯಶಸ್ಸು, ಕೀರ್ತಿ, ಲಾಭ, ಜಯ, ಸರ್ವತೋಮುಖ ಯಶಸ್ಸು ನಿಮಗೆ ಸಿಗ್ತದೆ. ಈ ವರ್ಷದ ಉತ್ತರಾರ್ಧದಲ್ಲಿ ಸ್ವಲ್ಪ ತೊಂದರೆ ಇದ್ದರೂ ಕೂಡ ತಾವು ಅದನ್ನು ಮುಂದುವರಿಸ್ಕೊಂಡು ಹೋಗ್ಬೋದು. ಸಮಸ್ಯೆಗಳು ಯಾವುದೇ ನಿಲ್ಲೋದಿಲ್ಲ, ಎಲ್ಲ ಕಷ್ಟಗಳು ಪರಿಹಾರ ಆಗ್ತದೆ. ಆದರೆ ದಾಂಪತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಅಸಮಾಧಾನ, ಅತೃಪ್ತಿ, ನೆಮ್ಮದಿ ಕಳ್ಕೊಳ್ಳುವಂಥ ಸಾಧ್ಯತೆ ಇದೆ. ಅದನ್ನು ಕೂತ್ಕೊಂಡು ಮಾತಾಡ್ಕೊಂಡು ಸರಿಪಡಿಸ್ಕೊಳ್ಳಿ. ಮನೆಯಲ್ಲಿ ಹಿರಿಯರನ್ನು, ಗುರುಗಳನ್ನು, ಪ್ರಾಜ್ಞರನ್ನು ನಿಮ್ಮ ಕರೆದು, ಹಿತಚಿಂತಕರನ್ನು ಕರೆದು ಒಂದು ಸಮಾಲೋಚನೆ ಮಾಡಿ ಅದನ್ನು ಸರಿಯಾಗಿ ಒಂದು ಜಿಜ್ಞಾಸೆಗೆ ಒಳಪಡಿಸಿ ಅದು ಸರಿ ಹೋಗುವ ಸಾಧ್ಯತೆಗಳಿದೆ. ಪಿತ್ರಾರ್ಜಿತ ಆಸ್ತಿಯಲ್ಲೂ ಸ್ವಲ್ಪ ಗಲಾಟೆ ಇದೆ, ಅದನ್ನು ಕೂಡ ಸರಿ ಮಾಡ್ಕೊಳ್ಳೋಕೆ ನಿಮ್ಗೆ ಅವಕಾಶ ಇದೆ, ಅದನ್ನು ಸರಿ ಮಾಡ್ಕೊಳ್ಳಿ. ಆಮೇಲೆ ಉದ್ಯೋಗದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ತೊಂದರೆ ಇರ್ತದೆ. ಏನಂದರೆ ಪಾರ್ಟ್ನರ್ಶಿಪ್ಪಲ್ಲಿ ತೊಂದರೆ ಇರ್ತದೆ. ಉದ್ಯೋಗದಲ್ಲಿ ಅದಿದ್ದರೆ ಪಾರ್ಟ್ನರ್ಶಿಪ್ಪಲ್ಲಿ ಸ್ವಲ್ಪ ಮಟ್ಟಿಗೆ ಗೊಂದಲ ಗೊಂದಲದ ಗೂಡಾಗಿರ್ತದೆ. ಅದನ್ನು ಸರಿ ಮಾಡ್ಕೊಳ್ಳಿ. ಇಬ್ಬರು ಜಾತಕ ಪರಿಶೀಲನೆ ಮಾಡಿ ಪರಿಹಾರ ಮಾಡ್ಕೊಳ್ಳಿ, ಎಲ್ಲ ಕಷ್ಟ ಪರಿಹಾರ ಆಗ್ತದೆ. ಲಾಭ ನಷ್ಟ ನೋಡೋಕೆ ಹೋದರೆ ಲಾಭ ಕಮ್ಮಿ ಅಂತ ಹೇಳೋಕ್ಕಾಗಲ್ಲ, ನಷ್ಟ ಜಾಸ್ತಿ ಅಂತ ಹೇಳೋಕ್ಕಾಗಲ್ಲ. ಅಂದರೆ ಅಲ್ಲಿಂದ ಅಲ್ಲಿಗೆ ಸರಿದೂಗಿಕೊಂಡು ಹೋಗ್ತಾ ಇದೆ, ಹೆಂಗೆ ಬರುತ್ತೆ ಹಂಗೆ ಹೋಗ್ತಾ ಇದೆ. ಆದರೆ ಜೀವನದಲ್ಲಿ ಅಡಚಣೆ, ಕೊರತೆ, ಕುಂದು ಕೊರತೆ ಬರೋದಿಲ್ಲ. ಒಂದು ವೇಳೆ ಬಂತು ಅಂದರೆ ನಮ್ಮ ಜಾತಕದ ಸಮಸ್ಯೆ ಇದೆ ಅಂತ ಅರ್ಥ. ದಶಾಭುಕ್ತಿ ಚೆನ್ನಾಗಿದ್ದರೆ ನಮ್ಮ ಜಾತಕದಲ್ಲಿ ಕಷ್ಟ ಬರೋದಿಲ್ಲ. ಒಂದು ವೇಳೆ ಚೆನ್ನಾಗಿಲ್ಲ ಅಂದರೆ ಇದು ಇದ್ರ ಜೊತೆಗೆ ಸೇರ್ಕೊಂಡ್ಬಿಡ್ತದೆ. ಹಾಗಾಗಿ ಭಾಳ ಜಾಗ್ರತೆ ವಹಿಸಿಕೊಂಡು ನಿಮ್ಮ ಯೋಚನೆಗಳನ್ನು ಧನಾತ್ಮಕವಾಗಿ ಇಟ್ಟುಕೊಂಡು ದೇವರನ್ನ ಪರಿಪೂರ್ಣವಾಗಿ ನಂಬಿ ಮನಸ್ಪೂರ್ವಕವಾಗಿ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿ ದೇವರು ಸುಖ ಶಾಂತಿ ಎಲ್ಲವನ್ನು ಕೊಡ್ತಾನೆ. ಒಂದು ವೇಳೆ ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗೆ ಕಷ್ಟ ಕಾರ್ಪಣ್ಯ ಇದ್ದರೆ ಅದಕ್ಕೆ ಸಂಬಂಧಪಟ್ಟಂಥ ಸಣ್ಣ ಪರಿಹಾರ ಮಾಡಿಕೊಂಡ್ರೆ ಸಾಕು, ಎಲ್ಲ ಕಷ್ಟಗಳು ಕೂಡ ಪರಿಹಾರ ಆಗ್ತದೆ. ಹತ್ತಿರ ಇರತಕ್ಕಂತಹ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಿ ಒಂಬತ್ತು ವಾರ ತುಳಸಿಯಿಂದ ಅರ್ಚನೆ ಮಾಡಿ ನಿಮ್ಮ ಕಷ್ಟ ಕಾರ್ಪಣ್ಯ ಎಲ್ಲವೂ ಮಂಜಿನಂತೆ ಕರಗಿ ಹೋಗಿ ಯಶಸ್ಸು, ಕೀರ್ತಿ, ಲಾಭ ದೊರಕತ್ತೆ. ಅಂತ ಶುಭಫಲಗಳು ನಿಮಗೆ ದೊರಕತ್ತೆ. ಮತ್ತು ಎಲ್ಲ ರೀತಿಯ ಯಶಸ್ಸು, ಕೀರ್ತಿ, ಲಾಭದ ಜೊತೆಗೆ ನಿಮ್ಮ ಮನಸ್ಸು, ನಿಮ್ಮ ವ್ಯವಹಾರ, ನಿಮ್ಮ ಕ್ಷೇತ್ರ, ದೇವಾನುಗ್ರಹ ಎಲ್ಲವೂ ಕೂಡ ಪ್ರಾಪ್ತಿಯಾಗತ್ತೆ. ಶುಭವಾಗಲಿ.